ಹರಿಕೃಷ್ಣ ಮತ್ತು ನನ್ನ ಸ್ನೇಹಕ್ಕೂ ತುಂಬ ವರ್ಷಗಳ, ತುಂಬ ಸಿನಿಮಾಗಳ ರೆಕಾರ್ಡ್ ಇದೆ ಅದ್ರ ಹಿಂದೆ. ಅಲ್ಲಿ ಎಲ್ಲಿ ದೋಸ್ತಿ ಇರುತ್ತೋ ಅಲ್ಲಿ ಈ ಥರದ ಕೆಲಸಗಳಾಗುತ್ತೆ. ನನಗೆ ಸುಮಾರು ಕಡೆ ನಾನು ನಾನು ತಿರುಗಾಲ್ ತಿಪ್ಪ ಅಂತಾರಲ್ಲ, ಆ ಥರ ಎಲ್ಲ ಕಡೆ ಓಡಾಡೋನು. ಅಲ್ಲೆಲ್ಲ ಹೇಳ್ತಾರೆ ಈ ಹಾಡುಗಳದ್ದು, ಅಂದರೆ ವಿಶೇಷವಾಗಿ ಕೇಳ್ತಿದ್ದಾರೆ KaratakaDhamanakada ಹಾಡುಗಳು. ಅದು ಹರಿಗೆ thanks ಹೇಳ್ಬೇಕು, ಯಾಕಂದರೆ ಏನೋ ಬರೆದದ್ದನ್ನು ನೀಟಾಗಿ ಕಿವಿಗಳವರೆಗೆ ತಲುಪಿಸೋ ತಾಕತ್ತಿರೋ ಕಂಪೋಸರ್ ಅವರು. ಅದು ಎಷ್ಟು thanks ಹೇಳಿದ್ರು ಸಾಲಲ್ಲ. ಅಂದರೆ ಈಗ ಅವ್ರು ಹಿಂಗೆ ಎದುರು ಕೂತಾಗ ನಂಗೆ ಹೊಗಳಕ್ಕೂ ಬರಲ್ಲ, ನನಗೆ ಯಾರನ್ನೂ ಹೊಗಳಕ್ಕೆ ಬರಲ್ಲ, ನನಗೆ ಅದೊಂದು ದೊಡ್ಡ ಸಮಸ್ಯೆ. ಬಟ್ ಕಲ್ಯಾಣ ಗುಣಗಳು ಕ್ವಾಲಿಟಿ ಅಂತ ಬಂದಾಗ ಆ್ಯಸ್ ಅ ಕಂಪೋಸರ್ ಅದು ಬೇರೆ ಯಾವುದೋ ಲೆವೆಲಿನ ಜೀವ ಅದು ಹರಿಕೃಷ್ಣ. ಈಗ ಬರೆದು ಬಿಡಬಹುದು, ಬಟ್ ಅದು ಕೇಳಿಸ್ಬೇಕು ಟ್ಯೂನಲ್ಲಿ. ಒಬ್ಬ ಹಾಡುಗಾರ ಹಾಡಿದಾಗ ತಾಳ, ತಂಬೂರಿ ವಾದ್ಯಗಳ ಜೊತೆಗೆ ಇಡೀ ಹಾಡೇ ಅದಕ್ಕೊಂದು ಉದ್ದೇಶ ಇರುತ್ತೆ, ಒಂದು ತಾತ್ಪರ್ಯ ಇರುತ್ತೆ. ಆ ಹಾಡಲ್ಲಿ ಏನೋ ಹೇಳ ಹೇಳಬೇಕಲ್ಲ, ಹಾಡಲ್ಲಿ ಮಾತಿರುತ್ತೆ, ಅದನ್ನು ಕಟ್ಟಿಕೊಡೋದ್ರಲ್ಲಿ ಪರಿಣಿತರು ಅವರು. ಈಗ ಭೂಮಿಯೊಂದು ಬೋಳು ತಲೆಯೂ ಟೊಪ್ಪಿ ಇಟ್ಟರೆ ತಪ್ಪು ಏನು, ತಪ್ಪು ಏನು ಅಂತ ಕ್ವಶನ್ ಕೂಡ ಕೇಳುತ್ತೆ. ಅದು ಕಂಪೋಸರ್ನ ತಾಕತ್ತದು. ಆಮೇಲೆ ಅದಕ್ಕೆ ಬಾಳು ಒಂದು ನಂದ ದೀಪ, ಬತ್ತಿ ಇಟ್ಟರೆ ತಪ್ಪು ಏನೋ ಕ್ವಶನ್ ಕೇಳಿಸ್ಬೇಕು. ಇದು ಮೀಟದೇನೆ ವೀಣೆಯೊಂದು ಟೊಯ್ ಅನ್ನಬಹುದೇ, ಆ ಟೊಯ್ ಅಂತ ಅಂತಿದ್ದಂಗೆ ಅದು ಅಪಶ್ರುತಿ ಥರ ಕೇಳಿಸ್ಬಾರ್ದು, ಸುಶ್ರಾವ್ಯವಾಗಿ ಕೇಳಿಸ್ಬೇಕು. ಅದೆಲ್ಲ ಕೆಲವೇ ಕೆಲವು ಪ್ರತಿಭೆಗಳ ಇದು, ಅದು ಕೆಲವೇ ಕೆಲವು ಜನರಿಗಿರೋ ಪ್ರತಿಭೆ ಅದು. ಅದರಲ್ಲಿ ಹರಿ ಕೂಡ ಒಬ್ಬರು. ಇಷ್ಟು ಸಿನಿಮಾ ಮಾಡಿದ್ವಿ, ಅಯ್ಯೋ ಮೊನ್ನೆ ನಾನು ಅವ್ರು ಲೆಕ್ಕ ಹಾಕ್ತಿದ್ವಿ, ಏಳೋ ಎಂಟು ಸಿನಿಮಾ, ಹತ್ತತ್ರ ಹತ್ತನೇ ಸಿನಿಮಾನೇ ಇರಬೇಕಿದು ಅಂತ. ಸೊ ಖುಷಿ ಆಗುತ್ತೆ ಅವ್ರ ಜೊತೆ ಕೆಲಸನೇ ಒಂದು ಖುಷಿ, ಕಂಪೋಸಿಂಗ್ ಒಂದು ಖುಷಿ, ಅವ್ರ ಕಂಪೋಸಿಷನ್ ಬರೆಯೋದು, ಅವ್ರು ನನ್ನ ಸಿನಿಮಾಗೆ ಕೆಲಸ ಮಾಡೋದು, ಯಾವತ್ತಿದ್ರೂ ಖುಷಿ ಸಮಾಚಾರ ಅದು.